ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಒನ್ ತರ್ಟಿ ಫೋರ್ ಇಂದಿನ ಸಂಚಿಕೆಯಲ್ಲಿ ಆದ್ಯ ಹುಡುಗಿನ ಹುಡುಕೋ ಮೊದಲೇ ಅವಳ ದೇಹ ನೆಲಸೋಕಿತ್ತು. ಅಲ್ಲಿ ಗುಂಪು ಕಟ್ಟಿ ಸೂಸೈಡ್ ಮಾಡ್ಕೊಂಡಿದ್ದ ಹುಡುಗಿ ಎಂದು ಮಾತಾಡ್ತಿದ್ರು. ಆದ್ಯ ಆ ಮಾತು ಕೇಳಿಕೊಂಡು ಹತ್ರ ಹೋಗಿ ನೋಡಿದ್ರೆ ಇನ್ನೂ ರಕ್ತ ಬಿಸಿ ಇದೆ, ಅಂದರೆ ಜಾಸ್ತಿ ಸಮಯ ಹಿಡಿದಿಲ್ಲ ಎಂದು ಒಮ್ಮೆ ಸುತ್ತಲೂ ನೋಡಿದ್ಲು. ಅಲ್ಲಿದ್ದವರೆಲ್ಲ ನಾರ್ಮಲ್ ಆಗಿ ಶಾಕ್ನಲ್ಲಿ ಇದ್ರು. ಬಟ್ ಒಬ್ಬ ವ್ಯಕ್ತಿ ಅಲ್ಲಿಂದ ಕಪ್ಪು ಕೋಟ್ ತೊಟ್ಟು ಹೋಗುತ್ತಿದ್ದದನ್ನು ನೋಡಿದ ಹುಡುಗಿಗೆ ಸರಿಯಾಗಿ ಆ ವ್ಯಕ್ತಿ ಕೂಡ ಬೆರಳು ತೋರಿಸಿ ಬಾಯ್ ಎನ್ನುವಂತೆ ಮುಂದೆ ನಡೆದ. ತಕ್ಷಣ ಆದ್ಯ ಅಲ್ಲಿಂದ ಹೋದ ಹುಡುಗಿಗೆ ಆ ವ್ಯಕ್ತಿ ಸಿಗಲಿಲ್ಲ. ಆದರೆ ಅವನು ನಿಂತು ಬಾಯ್ ಮಾಡಿದ ಜಾಗದಲ್ಲಿ ಒಂದು ಲೆಟರ್ ಸಿಕ್ಕಿಸಿ ಹೋಗಿದ್ದ. ಅದನ್ನು ತೆಗೆದು ಓದಿದ ಹುಡುಗಿ, ಜಸ್ಟ್ ಮಿಸ್, ನಿನ್ನ ಗಂಡ ನಿನ್ನ ಫ್ಯಾಮಿಲಿ ಸೇಫ್ ಎಂದು ಬರ್ದಿದ್ದನ್ನು ನೋಡಿ ಅಲ್ಲೇ ಗೋಡೆಗೆ ಒರಗಿ ನಿಂತವಳ ಹೃದಯ ಒಮ್ಮೆ ಜೋರಾಗಿ ಹೊಡೆದುಕೊಳ್ಳುತ್ತೆ ಭಯಕ್ಕೆ. ಹುಡುಗಿ ಸ್ವಲ್ಪ ಸಮಯಕ್ಕೆ ಕಣ್ಣು ಬಿಟ್ಟು ನೋಡಿದ್ರೆ ಹಾಸ್ಪಿಟಲ್ನಲ್ಲಿ ಇದ್ದಾಳೆ. ಆದ್ಯ ಕಣ್ಮುಂದೆ ಆದಿ ತನ್ನ ಹಣೆಗೆ ಕೈಕೊಟ್ಟು ತಲೆ ಬಗ್ಸಿ ಕೂತಿದ್ದ ಅಲ್ಲೇ ಮುಂದೆ. ಆದ್ಯ ಹಾಸ್ಪಿಟಲ್ನಲ್ಲಿ ಕಣ್ಬಿಟ್ಟು ನೋಡಲು ಸುತ್ತಲೂ ಒಮ್ಮೆ ನೋಡಿ ನಾನು ಹಾಸ್ಪಿಟಲ್ನಲ್ಲಿದ್ದೇನೆ ಎಂಬುದನ್ನು ಖಾತರಿ ಆಯಿತು. ತನ್ನ ಕಣ್ಣ ಮುಂದೆ ಆದಿ ತನ್ನ ಹಣೆಯ ಮೇಲೆ ಕೈಯಿಟ್ಟು ತಲೆ ತಗ್ಸಿ ಕೂತಿರೋದನ್ನು ನೋಡಿ ತಾನು ಪ್ರಜ್ಞೆ ಕಳ್ಕೊಂಡಿರುವ ಜಾಗವನ್ನು ನೆನೆದು ಆ ಲೆಟರ್ನಲ್ಲಿ ಬರೆದಂಥ ಶಬ್ದಗಳನ್ನು ನೆನೆದು, ಜಸ್ಟ್ ಮಿಸ್, ನಿನ್ನ ಗಂಡ, ನಿನ್ನ ಫ್ಯಾಮಿಲಿ ಸೇಫ್ ಎಂಬ ಶಬ್ದಗಳನ್ನು ಕೇಳಿ ಒಂದು ಕ್ಷಣ ಬೆಚ್ಚಿದವಳು ಆದಿ ಎಂದಳು ಮೆಲ್ಲಗೆ. ಅವಳ ಧ್ವನಿ ಕೇಳಿದ ಆದಿ ತಕ್ಷಣ ಆದ್ಯ ಕಡೆ ನೋಡ್ದ. ಆದ್ಯ ಎದುರಿರುವುದನ್ನು ನೋಡಿ ಆದ್ಯ ಎಂದು ಅವಳ ಕೈ ಹಿಡಿದು, ಏನಾಯ್ತು ಆದ್ಯ, ಯಾಕಾಗಿ ತಲೆ ಸುತ್ತಿ ಬಿದ್ದಿದ್ದೆ ಎಂದು ಅವಳ ತಲೆಯನ್ನು ಪ್ರೀತಿಯಿಂದ ನೇವರಿಸಿ, ಯಾಕೆ ಸ್ಟ್ರೆಸ್ ಆಗಿದೆಯಾ ಎಂದು ಕೇಳ್ದ. ಆದ್ಯ ಮೇಲೆ ಮಾತ್ರ ಏನಿಲ್ಲ ಅಂದರೂ ಅವಳ ಮನಸ್ಸಿನಲ್ಲಿ ಆ ಒಂದು ಶಬ್ದ ಮರುಕಳಿಸ್ತಲೇ ಇತ್ತು. ಆದಿ ಅವಳ ಮುಖದಲ್ಲಿ ಮೂಡಿದ್ದಂಥ ಆತಂಕನ ನೋಡಿ, ನೀನು ಏನೂ ಹೇಳಿಲ್ಲ ಅಂದರೂ ನನಗೆ ಗೊತ್ತಾಗುತ್ತೆ ಆದ್ಯ ಎಂದವನು, ನಾನು ಸಿ ಸಿ ಟಿ ವಿ ಫುಟೇಜ್ನಲ್ಲಿ ನೋಡಿದೆ, ಯಾಕೆ ನೀನು ಅಷ್ಟಾಗಿ ಚೆನ್ನಾಗಿ ಹಾಡ್ತಿದ್ದವಳು, ಅಷ್ಟು ಪಂಚ್ ಕೊಡುವವಳು, ಅಷ್ಟು ತಾಕತ್ತಿರುವವಳು, ಆ ಹುಡುಗಿಗೆ ಒಂದು ಪಂಚ್ ಕೊಡೋಕ್ಕೂ ಬದಲು ಯಾಕೆ ಸೋತು ಬಿಟ್ಟೆ ಎಂದವನನ್ನು ನೋಡಿದ ಆದ್ಯ ಕಣ್ಣಿನ ನೋಟ ಕೆಳಗೆ ಮಾಡಿ ಸಾರಿ ಆದಿ ಎಂದಳು. ಆದಿ ಒಮ್ಮೆ ಆದ್ಯನ ನೋಡಿ, ನನ್ನ ಹೆಂಡತಿ ಯಾವಾಗಲೂ ಗೆಲುವಿನ ಮೇಲೆ ಇರಬೇಕು, ಯಾಕಂದರೆ ನಿನ್ನ ಶಕ್ತಿ ಸಾಮರ್ಥ್ಯ ನನಗೆ ಗೊತ್ತಿದೆ, ಯಾಕೆ ನನ್ನ ಹೆಂಡತಿ ಅಷ್ಟು ವೀಕ್ ಆಗಿದ್ದು, ಆದರೂ ಅಷ್ಟು ವೀಕ್ ಯಾಕಾದೆ ಅನ್ನೋದೇ ನನ್ನ ಪ್ರಶ್ನೆ. ಆದರೆ ಒಂದಂತೂ ಸತ್ಯ, ಅಲ್ಲಿ ಆ ಹುಡುಗಿ ರಿಯಾಕ್ಷನ್ ನೋಡಿದ್ರೆ ನಿನಗೆ ಏನೋ ಹೇಳಿದಾಳೆ ಎಂದು ನನಗೆ ತುಂಬ ಕ್ಲಿಯರಾಗಿ ಗೊತ್ತಾಯಿತು.
ವಿಡಿಯೋ ಕ್ಲಿಪ್ಗಳನ್ನು ಸರಿಯಾಗಿ ಅಬ್ಸರ್ವ್ ಮಾಡಿ ನೋಡಿದ್ರೆ ಸಮಥಿಂಗ್ ಲಿಪ್ ಮೂಮೆಂಟ್ ಮಾಡಿದ್ದಾಳೆ. ಅದಾದಮೇಲೆ ನೀನು ಸ್ವಲ್ಪ ಕುಗ್ಗಿದೆಯಾ, ಸ್ವಲ್ಪ ವೀಕ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ಯಾ ಎಂದವನು ಆದ್ಯ ಮುಖ ನೋಡಿ, ಯಾಕೆ, ಏನು ಹೇಳಿದ್ಲ ಹುಡುಗಿ ಎಂದು ಕೇಳ್ದ. ಅದು ಸಮಾಧಾನದಲ್ಲೇ. ಆದ್ಯ ತನ್ನವನು ಅಷ್ಟು ಚೆನ್ನಾಗಿ ತನ್ನನ್ನು ಹರಿತಿದ್ದನ್ನು ನೋಡಿ, ಅದು ಆದಿ ಎಂದವಳು, ನಾನು ಆದಿಗೆ ಆ ಸತ್ಯನ ಹೇಳೋದೋ ಬೇಡವೋ ಎಂದು ಸ್ವಲ್ಪ ಯೋಚಿಸಿ, ಅದು ಆದಿ ಆ ಹುಡುಗಿ ಆ ಹುಡುಗಿ ನಿನಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದ್ಲು ಎಂದು ಆದಿ ಮುಖನೇ ನೋಡಿದ್ಲು. ಆದಿ ತುಸು ಉಪ್ಪು ಗಂಟೆಗೆ ಅವಳನ್ನೇ ನೋಡಿ ಏನು ಎಂದ ಕನ್ಫ್ಯೂಸ್ನಲ್ಲೇ. ಮೆಲ್ಲಗೆ ಆದ್ಯ, ಹಾಂ ಆದಿ, ಆ ಹುಡುಗಿ ಆ ಥರ ಹೇಳಿದ ತಕ್ಷಣ ನನಗೆ ಶಾಕ್ ಆಯಿತು. ಅದಾದಮೇಲೆ ನೀನು ಅಲ್ಲಿಗೆ ಬಂದಿದ್ದು ನೋಡಿ ಆಗ ನನಗೆ ಹೋದ ಜೀವ ವಾಪಸ್ ಬಂದಿದ್ದು ಎಂದವಳು, ಆದಿ ನಾನೊಂದು ಮಾತು ಕೇಳಲ್ಲ ಎಂದಳು. ಆದಿ, ಹಾಂ ಕೇಳ ಆದ್ಯಾ ಎಂದ. ಆದ್ಯ, ಅದು ನಿನ್ನ ಬಾಡಿಗಾರ್ಡ್ಸ್ ಎಲ್ಲ ಯಾಕೆ ಬ್ಯಾಂಡೇಜ್ ಹಾಕ್ಕೊಂಡು ಬಂದಿದ್ರು? ಆ ಹುಡುಗಿ ಹೇಳ್ದಾಗೆ ನಿನಗೆ ಬರಬೇಕಾದ್ರೆ ಆಕ್ಸಿಡೆಂಟ್ ಆಯ್ತಾ ಎಂದು ಅವನನ್ನೇ ಅನುಮಾನದಲ್ಲಿ ನೋಡಿದ್ಲು. ಆದಿಗೆ ಗೊತ್ತಿತ್ತು ತನ್ನವಳಿಂದ ತಾನು ಏನನ್ನು ಮುಚ್ಚಿಡೋಕ್ಕೆ ಸಾಧ್ಯ ಇಲ್ಲ ಎಂದು. ಹಾಗಾಗಿ ಆದಿ ಸ್ವಲ್ಪ ಸಮಯ ಅವಳನ್ನೇ ನೋಡಿ, ನಾನು ಬರಬೇಕಾದ್ರೆ ಆಕ್ಸಿಡೆಂಟ್ ಆಗಿದ್ದು ನಿಜ, ಆದರೆ ಅದು ನನ್ನ ಬಾಡಿಗಾರ್ಡ್ಸ್ ಇರುವ ಕಾರಿಗೆ, ನನ್ನ ಕಾರಿಗಲ್ಲ. ಅದು ಕೂಡ ಯಾವುದೋ ಒಂದು ನಾಯಿ ಅಡ್ಡ ಬಂದಿದೆ ಅಷ್ಟೆ, ಇದರಲ್ಲೇನಿದೆ ಎಂದವನು ಇನ್ನೂ ಅವಳನ್ನು ಚಿಂತೆಗೆ ದೂಡದಂತೆ ಅವಳ ತಲೆನ ಸವರಿ, ಓಕೆ ಫೈನ್, ನೀನು ಹುಷಾರದಲ್ಲ ಅಷ್ಟೇ ಸಾಕು ನನಗೆ. ತುಂಬ ಹೇಟ್ ತಿಂದು ನಿನಗೆ ಸುಸ್ತಾಗಿದೆ. ನಾನು ನಿನ್ನ ಮ್ಯಾಚ್ ಮುಗಿದ ಮೇಲೆ ಎಲ್ಲ ಕಡೆ ಹುಡುಕ್ತಿದ್ದೆ, ಎಲ್ಲೋಗಿದ್ದೆ ನೀನು? ವಾಶ್ರೂಮ್ಗೆ ಹೋಗಿ ಬರ್ತೀನಿ ಎಂದವಳು, ಎಲ್ಲೋಗಿದ್ದೆ ನೀನು ಎಂದವನು, ನೀನು ಆ ಹುಡುಗಿನ ಹುಡ್ಕೊಂಡು ಹೋಗಿದ್ದ ಎಂದ. ಆದ್ಯ ಒಮ್ಮೆ ಜೋರಾದ ಉಸಿರು ಚೆಲ್ಲಿ ಹ್ಞೂ ಎನ್ನುವಂತೆ ತಲೆ ಆಡಿಸಿ, ಆ ಹುಡುಗಿನ ಹುಡ್ಕೊಂಡು ಹೋಗಿದ್ದೆ, ಯಾಕಂದರೆ ಅವಳು ಯಾಕೆ ನನಗೆ ಹಾಗೆ ಹೇಳಿದ್ಲು ಅಂತ ತಿಳ್ಕೋಬೇಕಿತ್ತು ಅದಕ್ಕೆ. ಆದರೆ ಅಲ್ಲಿ ನೋಡಿದ್ರೆ ಆ ಹುಡುಗಿ ಮೊದಲೇ ಡೆತ್ ಆಗಿ ಬಿದ್ದಿದ್ಲು ಎಂದಳು ಮುಖ ಸಪ್ಪೈ ಮಾಡಿ. ಆ ಮಾತು ಕೇಳಿದ ಹಾದಿ ಕೂಡ ತಲೆ ಆಡಿಸಿ, ಹೌದು ಅದು ತುಂಬ ಕ್ರೂಯಲ್ ಆಗಿದೆ, ಅದನ್ನು ನಾನು ಕೂಡ ನೋಡಿದೆ. ನೀನು ಪ್ರಜ್ಞೆ ತಪ್ಪಿದಾಗ ನಾನು ಆ ಹುಡುಗಿಯನ್ನು ನೋಡಿಕೊಂಡೇ ಬಂದೆ. ಯಾರು ಮಾಡಿದ್ದು ಎಂದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಅಲ್ಲಿ ಸಿಕ್ಕ ಸಿ ಸಿ ಟಿ ವಿಗಳೆಲ್ಲ ಬರೀ ಬ್ಲ್ಯಾಕ್ ಮುಖವಾಡವಿರುವ ವ್ಯಕ್ತಿನೇ ಇದ್ದ. ಫೇಸ್ನಲ್ಲಿ ಯಾವುದೇ ಕ್ಲಾರಿಟಿ ಇಲ್ಲ, ಆದರೆ ಸರಿಯಾಗಿ ಇನ್ನೂ ಗೊತ್ತಾಗಿಲ್ಲ ಎಂದವನು, ಈ ಕೇಸ್ ಸ್ವಲ್ಪ ಸೀರಿಯಸ್ ಆಗುತ್ತೆ, ಇದು ಇನ್ನೂ ಎಲ್ಲಿಗೆ ಹೋಗುತ್ತೋ ಏನೋ ಎಂದು. ಸರಿ, ನೀನು ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ನನಗೆ ಈ ಥರ ಎದುರಾಳಿಗಳು ಯಾವುದೋ ಒಂದು ರೀತಿಯಲ್ಲಿ ಬೆದರಿಕೆ ಹಾಕ್ತಾರೆ, ಅದಕ್ಕೆಲ್ಲ ಹೆದರ್ಕೋಬಾರ್ದು. ನಾನು ಆಡುವಾಗಲೂ ನನ್ನ ಮ್ಯಾಚಿನಲ್ಲೂ ಕೂಡ ಹೀಗೆ ಆಗ್ತಿತ್ತು ಆ್ಯಂಡ್ ಸುಮಾರು ಸಲ ಆಗಿದೆ ಕೂಡ. ನನ್ನ ವೀಕ್ನೆಸ್ ಇಟ್ಕೊಂಡು ಫ್ಯಾಮಿಲಿ ಬಗ್ಗೆ ಅಥವಾ ಯಾವುದಾದ್ರೂ ವಿಷಯದ ಬಗ್ಗೆ ಹೇಳ್ತಾನೆ ಇರ್ತಾರೆ. ಬಟ್ ನನಗೆ ಕಾನ್ಫಿಡೆನ್ಸ್ ಇದೆ, ನನ್ನ ಫ್ಯಾಮಿಲಿ ಯಾವಾಗಲೂ ಸೇಫ್ ಆಗಿರುತ್ತೆ ಅಂತ. ಹಾಗಾಗಿ ನಾನು ಕಾನ್ಫಿಡೆನ್ಸ್ ಆಗಿ ಸೇಫ್ ಝೋನಲ್ಲೇ ಆಡ್ತೀನಿ. ಹಾಗಾಗಿ ನಾನು ಹೀಗೆ ಯಾವುದೇ ಮ್ಯಾಚ್ ಅಥವಾ ಕೆಲಸಕ್ಕೆ ಹೋದರೂ ಸೇಫಾಗಿ ಫೋಕಸ್ ಆಗಿ ವರ್ಕ್ ಮಾಡಿ ಬರ್ತೀನಿ. ಹಾಗಾಗಿ ನೀನು ಕೂಡ ಇನ್ನು ಮುಂದೆ ಇದೇ ಥರ ಫೋಕಸ್ ಮಾಡಬೇಕು. ಅವರು ಹೇಳುವಂಥದ್ದನ್ನೆಲ್ಲ ನೀನು ತಲೆಗೆ ಹಾಕ್ಕೊಳ್ಬೇಡ. ಅವರು ಒಂದೊಂದು ಸಲ ನಮ್ಮನ್ನು ವೀಕ್ ಮಾಡೋದಕ್ಕೆ ಅವರು ಈ ಥರ ಒಂದು ಟ್ರಿಕ್ನ ಯೂಸ್ ಮಾಡ್ತಾರೆ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಎಂದವನು ತನ್ನವಳ ತಲೆಯ ಸವರಿ, ನಿನಗೆ ನಿನ್ನ ಗಂಡನ ಮೇಲೆ ನಂಬಿಕೆ ಇದೆ ಅಲ್ವಾ ಎಂದ ಅವಳನ್ನೇ ನೋಡುತ್ತಾ. ಆದ್ಯ, ಹ್ಞೂ ಆದಿ, ನಾನು ಈ ಜಗತ್ತಿನಲ್ಲಿ ಅತಿಯಾಗಿ ನಂಬೋದಂದರೆ ನೀನೇ ಆದಿ. ಯಾಕಂದರೆ ಎಷ್ಟೋ ಜನ ನಿನ್ನನ್ನು ಭೀಷ್ಮ ಎಂದು ದೇವರು ಎಂದು ಪೂಜೆ ಮಾಡ್ತಾರೆ. ಅವರ ಕಷ್ಟಗಳಿಗೆ ನೀನು ಪರಿಹಾರ ಆಗಿರ್ತೀಯ. ಎಷ್ಟೋ ಜನ ಭೀಷ್ಮ ಅಂದರೆ ಪ್ರೊಟೆಕ್ಟಿವ್ ಅಂತಾನೆ ಹೇಳ್ತಾರೆ. ಅಂಥವನು ನನ್ನ ಫ್ಯಾಮಿಲಿ ಕಾಪಾಡಲ್ವಾ? ನಿನ್ನ ಮೇಲೆ ನನಗೆ ಪೂರ್ತಿ ನಂಬಿಕೆ ಇದೆ ಆ್ಯಂಡ್ ಯಾವಾಗಲೂ ನಿನ್ನ ಮೇಲೆ ಇದ್ದೇ ಇರುತ್ತೆ ಆದಿ ಎಂದು ನಕ್ಕು, ಅದಕ್ಕೆ ಅಲ್ವಾ ಯಾರು ಏನೇ ಅಂದರೂ ನಾನು ಇಲ್ಲಿ ತನಕ ಬಂದಿರೋದು ಅಂದ್ಲು. ಆದಿ ಕೂಡ ಕಿರುನಕ್ಕು, that's my girl ಎಂದು ಅವಳ ಹಣೆಗೆ ಹೂ ಮುತ್ತಿಟ್ಟು, thank you ನನ್ನನ್ನು ಇಷ್ಟು ನಂಬಿದ್ದಕ್ಕೆ ಎಂದ ನಗುತ್ತಾ. ಇಷ್ಟೊತ್ತ ಇವರಿಬ್ಬರು ಮಾತಾಡಿದ್ರು. ಹೊರಗೆ ಅವರ ಫ್ಯಾಮಿಲಿ ಕೂಡ ಕಾಯ್ತಿದ್ರು. ಏನಾಯಿತು, ಆದಿ ಇನ್ನೂ ಹೊರಗೆ ಬಂದಿಲ್ಲ ಎಂದು. ಅಷ್ಟೊತ್ತಿಗೆ ಸುಧಾ ಕೂಡ ವಾರ್ಡ್ ಬಾಗಿಲ ಬಳಿ ಬಂದಿದ್ರು. ಆದಿ ಮತ್ತು ಆದಿಯ ಒಳಗೆ ಅವರು ಮಾತಾಡುತ್ತಿದ್ದಾರೆ ಎಂದು ಹೊರಗೆ ಹೇಳಿದರು. ಆದಿ ಸ್ವಲ್ಪ ಸಮಯದ ಮೇಲೆ ಹೊರಗೆ ತಮ್ಮವರು ತಮ್ಮ ಮಗ ಕಾಯುತ್ತಿದ್ದಾನೆ ಎಂದು ಎಚ್ಚೆತ್ತುಕೊಂಡು ಆದ್ಯೆಯಿಂದ ದೂರ ಸರಿದು, ಆದ್ಯ ಹೊರಗಡೆ ಅಪ್ಪ ಅಮ್ಮ ಅಚ್ಚು ಎಲ್ಲರೂ ಕಾಯ್ತಿದ್ದಾರೆ ಎಂದು. ಹಾಗೆ ಅಚ್ಚು ತುಂಬ ಗಾಬರಿಯಾಗಿದ್ದ, ಅವನ ಹತ್ರ ಸ್ವಲ್ಪ ಚೆನ್ನಾಗಿ ಮಾತಾಡು ಎಂದ. ತಕ್ಷಣ ಆದ್ಯ ತುಸು ಗಾಬರಿ ಆದಂತೆ, ಅಚ್ಚು ಚೆನ್ನಾಗಿದ್ದಾನಾ ಎಂದಳು ಆದಿ ಮುಖ ನೋಡುತ್ತಾ. ಆದಿ, ಹ್ಞೂ don't worry, ಚೆನ್ನಾಗಿದ್ದಾನೆ. ಆದರೆ ನೀನು ಸ್ವಲ್ಪ ಪೆಟ್ ಮಾಡ್ಕೊಂಡಿರೋದು ನೋಡಿ ಸ್ವಲ್ಪ ಭಯ ಪಟ್ಕೊಂಡಿದ್ದಾನೆ. ಆದರೂ ಇದುವರೆಗೂ ನನ್ನ ಮಗ ನನಗಿಂತ ಸ್ಟ್ರಾಂಗ್ ಅಂತ ಅಂದ್ಕೊಂಡಿದ್ದೆ, ಆದರೆ ಅಮ್ಮನ ರಕ್ತ ನೋಡೋಕ್ಕಾಗಲ್ಲ ಅವನಿಗೆ ಎಂದರೆ ಆದ್ಯ, ಯಾಕಂದರೆ ಅವನು ನಮ್ಮ ಮಗ ಎಂದವಳು. ಅಪ್ಪನಂತೆ ಮಗನು ಎಂದವಳು ಹೆಮ್ಮೆಯಿಂದ ತನ್ನವನನ್ನೇ ದಿಟ್ಟಿಸಿ ನೋಡಿದ್ಲು. ಆದಿ ಹೆಂಡತಿ ಮುಖ ನೋಡ್ದ. ಆದಿ ಕೂಡ ಒಮ್ಮೆ ಆದಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಇಬ್ಬರ ಕಣ್ಣೋಟ ಕಲಿತು. ತಕ್ಷಣ ಎಚ್ಚೆತ್ತ ಹುಡುಗಿ, ಓಕೆ ಆದಿ, ಎಲ್ಲರನ್ನ ಒಳ ಕಳಿಸು ಅಂದ್ಲು. ಅಷ್ಟೊತ್ತಿಗೆ ಅಲ್ಲಿಗೆ ಎಲ್ಲರೂ ಬಂದಿದ್ರು. ಅಲ್ಲಿ ರಮೇಶ್, ಸುಧಾ, ಮಗು ಎಲ್ಲರನ್ನೂ ನೋಡಿ ನಕ್ಕಳು ಆದ್ಯ. ತಕ್ಷಣ ಹುಡುಗಿ ಕಣ್ಣು ಹೋಗಿದ್ದು ತನ್ನ ತಾಯಿ ಯಮುನ ಕಡೆಗೆ. ಅವರ ಮುಖ ನೋಡಿ, ಅಮ್ಮ ನೀವೇಗಿದ್ದೀರಾ?
ಚೆನ್ನಾಗಿದೆಯಾ ಎಂದು ಕೇಳಿದ್ಲು. ಯಮುನಾ, ನಾನು ಚೆನ್ನಾಗಿದ್ದೀನಿ ಮಗಳೇ ಎಂದವರು, ನೀನು ಆದಿ ಜೊತೆ ಕೋಚಿಂಗ್ ತಗೊಂಡ್ರು ಕೂಡ ನೀನು ಈಗ ಓಡಿಸ್ಕೊಂಡು ಬಂದಿದ್ಯಾ ಅಂದರೆ ನೀನು ಆದಿ ಕೊಟ್ಟಿರೋ ಕೋಚಿಂಗ್ನ ಸರಿಯಾಗಿ ತಗೊಂಡಿಲ್ಲ ಅಂತ ಇವಾಗ ನನಗೆ ಗೊತ್ತಾಯ್ತು ಎಂದು ಮಗಳನ್ನು ನೋಡಿ ಹುಸಿ ಕೋಪ ತೋರಿಸಿದ್ರೆ, ರಾಘವನವರು ಹ್ಞೂ ಗಂಡ ಕೋಚಿಂಗ್ ಮಾಡ್ತಿದ್ರೆ ಹುಡುಗಿ ಹೇಗೆ ಫೋಕಸ್ ಮಾಡುತ್ತೆ ಎಂದು ನಕ್ಕರೆ ಎಲ್ಲರೂ ಕೂಡ ಅವರ ಮಾತಿನ ಅರ್ಥವನ್ನು ಕೇಳಿ ಇಬ್ಬರು ನಗುತ್ತಾರೆ. ಆದ್ಯ ಮತ್ತೆ ಆದಿಮುಖನ ನೋಡುತ್ತಾ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.